Hello friends, welcome back to my channel. ಇದು ಸ್ಯಾಟರ್ಡೇ ಮಾರ್ನಿಂಗ್ ವ್ಲಾಗ್. ಇವತ್ತು ಬೆಳಗಿನ ತಿಂಡಿಗೆ ರಾಜ್ಮಾ ಕುರ್ಮಾ ಮಾಡ್ತಿದ್ದೀನಿ. ಇದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿ. ಈ ರಾಜ್ಮಾ ಕುರ್ಮಾ ಅಂತೂ ಚಪಾತಿ ಹಾಗೆ ಪೂರಿ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ಇನ್ನೇನು ಆ ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರೋದ್ರಿಂದ ಇವತ್ತು ತಿಂಡಿ ಎಲ್ಲ ಸ್ವಲ್ಪ ಬೇಗನೆ ಮುಗಿಸ್ಕೊಂಡು ಮನೆ ಸಹ clening ಮಾಡ್ಕೊಳ್ಳೋಣ ಅಂದ್ಕೊತಿದ್ದೀನಿ. ಹಾಗೆ ಇವತ್ತು ಮೇನ್ ಕಿಚನ್ ಅಲ್ವಾ ಜಾಸ್ತಿ ಕೆಲಸ ಇರೋದು, ಕಿಚನೆಲ್ಲ ಮುಗಿಸ್ಕೊಂಡ್ಬಿಟ್ಟು ನಾಳೆ ಸ್ವಲ್ಪ ನಿಧಾನಕ್ಕೆ ಬೇರೆದೆಲ್ಲ ಮಾಡ್ಕೋಬೋದು ಅಂತೇಳ್ಬಿಟ್ಟು. ಹಾಗೆ ಇವತ್ತು ರಾಜ್ಮಾ ಕುರ್ಮಾ ಮಾಡ್ಕೊಳ್ಳಿಕ್ಕೆ ಇಲ್ಲಿ ನಾನು ರಾಜ್ಮಾ ನೈಟ್ ನೆನೆಸಿಕೊಂಬಿಟ್ಟು ಅದನ್ನು ಇವಾಗ ಕುಕ್ಕರ್ಗೆ ಸೇರಿಸ್ಕೊತಿದ್ದೀನಿ. ಹಾಗೆ ರಾಜ್ಮಾ ಬೇಯಕ್ಕೆ ನೀರನ್ನ ಸೇರಿಸ್ಕೊಂಡು ಇದನ್ನು ಮುಚ್ಚಳ ಹಾಕಿಬಿಟ್ಟು ಒಂದು 10 ವಿಸಿಲ್ ಹಾಕಿಸ್ಕೋಬೇಕು. ರಾಜ್ಮಾನ ಈ ಥರ ನೈಟ್ ನಾವು ನೆನೆಸಿಕೊಂಬಿಟ್ಟು ನಾವು 2-3 ವಿಸಿಲ್ಗೆಲ್ಲ ಬೇಯಲ್ಲ, ಒಂದು 8ರಿಂದ 9 ವಿಸಿಲ್ ಅಥವಾ 10 ವಿಸಿಲ್ ಹಾಕಿಸ್ಕೊಂಡ್ರೆ ಅದು ಪರ್ಫೆಕ್ಟಾಗಿ ಸಾಫ್ಟಾಗಿ ಬೇಯ್ದಿರುತ್ತೆ. ಈಗ ಕುರ್ಮಾಗೆ ಮಸಾಲೆ ರುಬ್ಕೊಳ್ಳಿಕ್ಕೆ ನಾನಿಲ್ಲಿ ಸ್ವಲ್ಪ ಹಸಿ ಕೊಬ್ಬರಿ ಹಾಗೆ ಇದರ ಜೊತೆಗೇ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ಖಾರಕ್ಕೆ ಹಸಿಮೆಣಸಿನ್ಕಾಯಿ ಸಹ ಹಾಕ್ಕೋಬೇಕು. ಇದರ ಜೊತೆಗೇ ಒಂದು 2 ಟೊಮೊಟೊ ತೊಗೊಂಡಿದ್ದೀನಿ. ಹಾಗೆ ಟೊಮೊಟೊ ಬೇಕಾದ್ರೆ ಸಪ್ರೇಟಾಗಿ ಪ್ಯೂರಿ ಮಾಡಿ ಇಟ್ಕೋಬೋದು. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡ್ಬಿಡೋಣ. ಹಾಗೆ ಈ ಮಸಾಲೆಗೆ ಸ್ವಲ್ಪ ಸೋಂಪು ಆ್ಯಡ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದರ ಜೊತೆಗೇ ಸ್ವಲ್ಪ ಗೋಡಂಬಿನೂ ಸೇರಿಸ್ಕೋಬೋದು. ಮನೆಗಿತ್ತು ಅಂತಂದರೆ ಗೋಡಂಬಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೂ ಸ್ಕಿಪ್ ಮಾಡಿ ಪರವಾಗಿಲ್ಲ. ಇದರ ಜೊತೆಗೇ ಚಕ್ಕೆ ಲವಂಗ ಒಂದು 4ರಿಂದ 5 ಗೋಡಂಬಿ ಹಾಗೆ ಒಂದು 2 ಏಲಕ್ಕಿನ ಸೇರಿಸ್ಕೊಂಡ್ಬಿಟ್ಟು ಈಗ ಇದರ ಜೊತೆಗೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಬಿಟ್ಟು ಮಸಾಲೆ ರುಬ್ಬಿಟ್ಕೊಬಿಡೋಣ. ಇದು ಸ್ವಲ್ಪ ಫೈನ್ ಪೇಸ್ಟಾಗಿ ಮಸಾಲೆ ರುಬ್ಬಿಟ್ಕೋಬೇಕು. ಈಗ ಮಸಾಲೆನೂ ಸಹ ರೆಡಿಯಾಗಿದೆ. ಈಗ ಕುರ್ಮಾ ಮಾಡ್ಕೊಳ್ಳಿಕ್ಕೆ ಒಂದು ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಳ್ಳೋಣ. ಈ ಥರ ಈರುಳ್ಳಿ ಬೇಕಾದ್ರೆ ಪೇಸ್ಟ್ ಬೇಕಾದ್ರೂ ಹಾಕೋಬೋದು. ಪೇಸ್ಟ್ ಹಾಕಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ನಿಮಗೇನೆ ಈ ಥರ ಕಟ್ ಮಾಡಿ ಹಾಕೋದು ಇಷ್ಟ ಇಲ್ಲ ಅಂತಂದರೆ ಈ ಒಂದು 2 ಈರುಳ್ಳಿನ ಪ್ಯೂರಿ ಥರ ಮಾಡ್ಕೊಂಬಿಟ್ಟು ಹಾಗೂ ಒಗ್ಗರಣೆಗೆ ಸೇರಿಸ್ಕೋಬೋದು. ಈಗ ಈರುಳ್ಳಿ ಆದಷ್ಟು ಸಣ್ಣಕ್ಕೆ ಕಟ್ ಮಾಡಿ, ಎಷ್ಟು ಸಣ್ಣ ಆದರೆ ಅಷ್ಟು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಳ್ಳೋಣ. ಈಗ ಕುರ್ಮಾ ಮಾಡ್ಕೊಳ್ಳಿಕ್ಕೆ ಒಂದು ಕಡಾಯಿ ಇಟ್ಕೊಳ್ಳೋಣ. ಹಾಗೆ ಇನ್ನೊಂದು ಕಡೆ ಕುಕ್ಕರು ಸಹ 10 ವಿಸಿಲ್ ಬಂದಿದೆ, ಅದನ್ನು ಸಹ ಸರಿಟ್ಕೊಳ್ಳೋಣ. ಇಲ್ಲಿ ಗ್ರೇವಿ ರೆಡಿ ಆಗೋ ಅಷ್ಟೊತ್ತಿಗೆ ಕುಕ್ಕರು ತಣ್ಣಗಾಗಿರುತ್ತೆ, ಅಷ್ಟೊತ್ತಿಗೆ ಸರೋಗಿರುತ್ತೆ ಅದೂ. ಹಾಗೆ ರಾಜ್ಮಾ ನೀವೇನಾದ್ರು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ನೈಟ್ ನೆನೆಸಿಟ್ಕೊಡಿ. ಇನ್ಸ್ಟೆಂಟಾಗಂತೂ ರಾಜ್ಮಾ ಮಾಡೋಕ್ಕಾಗಲ್ಲ, ಅದು ನೆನೆಯೋದಾಗಿರ್ಬೋದು, ಅದು ಬೇಗ, ಅದು ತುಂಬ ಲೇಟ್ ಪ್ರೊಸೆಸ್ ಆಗಿರುತ್ತೆ. ನೀವು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ನೈಟ್ ನೆನೆಸಿಕೊಂಡ್ರೆ ಈ ಥರ ಬೆಳಿಗ್ಗೆ ಬೇಗನೆ ಆಗಿಬಿಡುತ್ತೆ. ಈಗ ಅದಕ್ಕೆ 4ರಿಂದ 5 ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಂಡು ಕಡಾಯಿಗೆ ನಾವು ಕಟ್ ಮಾಡಿದಂಥ ಈರುಳ್ಳಿ ಹಾಕ್ಕೊಂಬಿಟ್ಟು ಈರುಳ್ಳಿ ಎಲ್ಲ ಫುಲ್ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಂಡು, ನಾವು ಮೊದಲೇ ಮಸಾಲೆಗೂ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀವಿ, ಇವಾಗ ಜಸ್ಟ್ ಆ ಫ್ಲೇವರ್ಗಷ್ಟೇ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಂಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ರುಬ್ಬಿಟ್ಟಂಥ ಮಸಾಲೆ ಐತಲ್ಲ ಅದನ್ನು ಸೇರಿಸ್ಕೊಂಡು ಈಗ ನಮಗೆ ಈ ಮಸಾಲೆ ಎಲ್ಲ ಚೆನ್ನಾಗಿ ಕುದಿ ಬರಬೇಕು. ಅದರಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಒಂದು 5 ನಿಮಿಷ ಹಾಗೆ ಕುದಿಯೋಕೆ ಬಿಟ್ಬಿಡೋಣ. ಅದರಲ್ಲಿದ್ದಂಥ ಆಯಿಲೆಲ್ಲ ಸಪ್ರೇಟ್ ಆಗುತ್ತೆ. ಅಂಥ ಟೈಮಲ್ಲಿ ಅದೇ ಮಿಕ್ಸಿ ಜಾರ್ಗೆ ಇನ್ನೂ ಸ್ವಲ್ಪ ನೀರು ಹಾಕಿಬಿಟ್ಟು ನಮಗೆ ನೀರು ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕಾಗುತ್ತೆ ಅಂತ ನೋಡಿಕೊಂಡು ನೀರನ್ನ ಸೇರಿಸ್ಕೋಬೇಕು. ಹೀಗೆ ಇದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಬಿಡೋಣ.
ಹಾಗೆ ನೀವೇನಾದ್ರು ಹಸಿಮೆಣ್ಸಿನ್ಕಾಯಿ ಖಾರ ಕಮ್ಮಿ ಹಾಕಿದರೆ ಇಲ್ಲಿ ಇನ್ನೊಂದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕಿ. ಬಟ್ ಚಿಲ್ಲಿ ಪೌಡರ್ ಅಂತೂ ಹಾಕೋಕ್ಕೆ ಹೋಗ್ಬೇಡಿ, ಯಾಕಂದರೆ ಚಿಲ್ಲಿ ಪೌಡರ್ ಹಾಕಿದರೆ ಆ ಕುರ್ಮ ಟೇಸ್ಟೇ ಬೇರೆ ಆಗಿಬಿಡುತ್ತೆ. ಇದರ ಜೊತೆಗೇ 1 ಸ್ಪೂನಷ್ಟು ಧನಿಯಾ ಪುಡಿನ ಸೇರಿಸ್ಕೊಂಡ್ಬಿಟ್ಟು ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಬಿಡೋಣ. ಹಾಗೆ ಹಾಕ್ದಂಥ ಮಸಾಲೆ ಎಲ್ಲ ಚೆನ್ನಾಗಿ ಕುದಿ ಬರಬೇಕು. ನಿಮ್ಗೇನಾದ್ರು ಇನ್ನೂ ಸ್ವಲ್ಪ ನೀರು ಬೇಕು ಅಂತಂದರೆ ಈ ಸ್ಟೇಜಲ್ಲಿ ಆ್ಯಡ್ ಮಾಡ್ಕೋಬೋದು. ಈಗ ಇದನ್ನು ಮುಚ್ಚಳ ಹಾಕಿಬಿಟ್ಟು ಒಂದು 10 ನಿಮಿಷ ಕುದಿಸ್ಕೊಬಿಡೋಣ. ನಾವು ಸೋಂಪೇನಾದ್ರು ಹಾಕಿರ್ತೀವಿ ಅಂದರೆ ಆ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು 10 ನಿಮಿಷ ಆದಮೇಲೆ ಇವಾಗ ನೋಡ್ತಿರ್ಬೋದು ಗ್ರೇವಿನೂ ಸ್ವಲ್ಪ ಗಟ್ಟಿಯಾಗಿದೆಲ್ಲ. ಇಂಥ ಟೈಮಲ್ಲಿ ಬೇಯಿಸಿಟ್ಟಂಥ ರಾಜ್ಮಾ ಸೇರಿಸ್ಕೊಂಡ್ಬಿಟ್ಟು ಮತ್ತೆ ಮುಚ್ಚಳ ಹಾಕಿ ಇನ್ನೊಂದು 10 ನಿಮಿಷ ಕುದಿಸ್ಕೊಬಿಡೋಣ. ಒಂದು 10 ನಿಮಿಷ ಆದಮೇಲೆ ನೋಡೋಣ. ಈಗ ನೀವು ನೋಡ್ತಿರ್ಬೋದು ಇವಾಗ ಕುರ್ಮ ಎಲ್ಲ ಸ್ವಲ್ಪ ಕಂಟೆಸ್ಟೆನ್ಸಿ ಎಲ್ಲ ಗಟ್ಟಿ ಆಗಿದೆ. ಇನ್ನೊಂದು 5 ನಿಮಿಷ ಕುದಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊಬಿಡೋಣ. ನಾನು ಇನ್ನೊಂದು ಕಡೆ ಚಪಾತಿನೂ ಸಹ ಮಾಡಿಟ್ಕೊಂಡಿದ್ದೆ. ಈಗ ಕುರ್ಮಾನು ಪರ್ಫೆಕ್ಟಾಗಿ ರೆಡಿ ಆಗಿದೆ. ರಾಜ್ಮಾ ಕುರ್ಮಾ ಅಂತೂ ಚಪಾತಿ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ಇನ್ನು ಇದಕ್ಕೆ ಪೂರಿ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ರಾಜ್ಮಾ ಈ ಥರ ನಾವು ಬ್ರೇಕ್ಫಾಸ್ಟ್ನಾಗೂ ಮಾಡ್ಕೋಬೋದು, ಇಲ್ಲಾಂದ್ರೆ ಈ ಥರ ನೆನೆಸಿಕ್ಬಿಟ್ಟು ಪಲಾವ್ಗೂ ಈ ಬೀಜನ ಯೂಸ್ ಮಾಡ್ಕೋಬೋದು. ರಾಜ್ಮಾ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು, ಅಷ್ಟು ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು ಇದು. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವತ್ತು ಮೊದಲಿಗೆ ಕಿಚನ್ ಮಾಡ್ಕೊಬಿಡೋಣ. ಯಾಕಂದರೆ ಕಿಚನಲ್ಲೇ ಸ್ವಲ್ಪ ಜಾಸ್ತಿ ಕೆಲಸ ಇರೋದ್ರಿಂದ, ಯಾಕಂದರೆ ಸಾಮಾನು ತೊಳೆಯೋದು ಎತ್ತಿಕ್ಕೋದೆಲ್ಲ 2 ಡೇಸ್ ಆದರೂ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಮೊದಲಿಗೆ ಕಿಚನ್ clening ಮಾಡ್ಕೊತಿದ್ದೀನಿ. ಹಾಗೆ ಮನಸ್ವಿನೂ ಸಹ ಸ್ಕೂಲ್ಗೆ ಬಿಟ್ಟು ಬಂದಿದ್ದೀನಿ. ಅವಳು ಸ್ಕೂಲ್ಗೆ ಹೋದಾಗೆ ನಾನು ಮಾಡ್ಕೋಬೇಕು. ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ನಾನು ಇದೆಲ್ಲ ಸಾಮಾನೆಲ್ಲ ತೊಳೆದ್ಬಿಟ್ಟು ಎತ್ತಿಕ್ಕೊಬಿಡೋಣ ಅಂದ್ಕೊಂಡಿದ್ದೀನಿ. ಅವಳು ಬಂದಮೇಲೆ ಅಂತೂ ಆಗಲ್ಲ, ನಾನು ಒಂದು ಕೆಲಸ ಮಾಡೋಕ್ಕೋದ್ರೆ ಅದು ಡಬಲ್ ಆಗಿಬಿಡುತ್ತೆ. ಯಾಕಂದರೆ ಚಿಕ್ಕ ಮಕ್ಳಿಗೆ ಗೊತ್ತಲ್ಲ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಟೆಪ್ ಬೈ ಸ್ಟೆಪ್ ಮೊದಲಿಗೆಲ್ಲ ಸ್ಟ್ಯಾಂಡಲ್ಲಿ ಹಾಕಿದಂಥ ಸಾಮಾನೆಲ್ಲ ತೊಳೆದ್ಬಿಟ್ಟು ಆಮೇಲೆ ಇನ್ನು ನಾವೆಲ್ಲ ಮಸಾಲೆ ಪದಾರ್ಥ ಎಲ್ಲ ತುಂಬಿಟ್ಟಿರ್ತೀವಲ್ಲ ಆ ಥರ ಕಂಟೈನರ್ಸ್ ಎಲ್ಲ ಲೇಟಾಗಿ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೊದಲಿಗೆ ಸ್ಟ್ಯಾಂಡಲ್ಲಿರೋ ಐಟಮ್ಸ್ ಎಲ್ಲ ತೊಳೆದಿಕ್ಕೊತಿದ್ದೀನಿ. ಇದೆಲ್ಲ ತೊಳೆದಿದ್ದಾದಮೇಲೆ ಇದನ್ನು ಒಂದು ಅರ್ಧ ಗಂಟೆ ಒಣಗಕ್ಕೆ ಬಿಟ್ಬಿಟ್ರೆ ಅದು ಕಂಪ್ಲೀಟಾಗಿ ನೀರಲ್ಲಿ ಡ್ರೈ ಆದಮೇಲೆ ಆಮೇಲೆ ಒರೆಸ್ಕೊಂಡು ಎತ್ತಿಕ್ಕೋಬೋದು. ಈ ಥರ ಒಂದು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ಳೋದ್ರಿಂದ ಎಲ್ಲ ಒಂದೇ ಸಲ ಹಾಕಿ ತೊಳೆಯೋದಕ್ಕಿಂತ ಸೊ ನಿಧಾನಕ್ಕೆ ಒಂದೊಂದು ಪ್ರೋಸೆಸ್ಸೇ ಒಂದು ಕಡೆಯಿಂದ ಹಾಕ್ಕೊಬಂದ್ರೆ ನಮಗೂ ಕೆಲಸನೇ ಈಸಿ ಆಗಿಬಿಡುತ್ತೆ. ಓ ಮುಗೀತು ಬೇಗ ಅನ್ನೋ ಒಂದು ಫೀಲಿಂಗು ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ನಾವು ಯಾವಾಗೂ ಎಷ್ಟೇ ಕ್ಲೀನ್ ಮಾಡಿಕೊಂಡ್ರು ಹಬ್ಬ ಅಂತ ಬಂದಮೇಲೆ ನಾವು ಡೀಪ್ ಕ್ಲೀನ್ ಮಾಡಿದ್ರೇ ಮನಸ್ಸಿಗೆ ಸಮಾಧಾನ. ಇಲ್ಲಾಂದರೆ ಏನೋ ಒಂಥರ ಎಲ್ಲೋ ಮನಸ್ಸಿಗೆ ಅದೇ ಕೊರತೆ ಇದ್ಬಿಡುತ್ತೆ, ನಾವು ಸರಿಯಾಗಿ ಕ್ಲೀನ್ ಮಾಡ್ಕೊಂಡಿಲ್ಲ ಅಂತ ಅದೇ ಫೀಲ್ ಇದ್ಬಿಡುತ್ತೆ. ಅದ್ರ ಬದಲು ಈ ಥರ ನಾವು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಡೀಪ್ ಕ್ಲೀನ್ ಮಾಡಿಕೊಂಡ್ರೆ ಮನಸ್ಸಿಗೂ ಸಮಾಧಾನ ಆಗುತ್ತೆ. ಸೊ ಹಬ್ಬಕ್ಕೂ ಒಂಥರ ಪಾಸಿಟಿವ್ ವೈಬ್ಸ್ ಎಲ್ಲ ಇರುತ್ತೆ. ಈಗ ನಾನು ಸಾಮಾನೆಲ್ಲ ತೊಳೆದ್ಬಿಟ್ಟು ಈ ಥರ ಟಬ್ಬಿಗೆ ತುಂಬಿಕೊಂಡ್ಬಿಡ್ತೀನಿ. ತೊಳೆದಂಥ ಸಾಮಾನೆಲ್ಲ ಹಾಲಲ್ಲಿ ಒಂದು ಚಾಪೆ ಹಾಕ್ಬಿಟ್ಟಿದ್ದೀನಿ. ಆ ಚಾಪೆ ಮೇಲೆ ಹಾಕಿಬಿಟ್ಟು ಒಣಗಿಸ್ಕೊಂಡ್ಬಿಟ್ರೆ ಬೇಗನೂ ಡ್ರೈ ಆಗಿಬಿಡ್ತಾವೆ, ಆಮೇಲೆ ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ಸಿಂಕ್ ಅಂತೂ ತುಂಬ ದೊಡ್ಡದು, ಎಷ್ಟು ಸಾಮಾನು ಬೇಕಾದ್ರೆ ಇಡಿಸ್ತಾ ಒಂದು 2 ಟಬ್ ಸಾಮಾನು ಇಡಿಸುತ್ತೆ, ಅಷ್ಟು ದೊಡ್ಡದು. ಇನ್ನು ನಂಗೆ ಈ ಥರ ಸಿಂಕಲ್ಲೇ ಕ್ಲೀನ್ ಮಾಡ್ಕೋಬೋದು. ಸೊ ನಾವು ವಾಶ್ರೂಮಲ್ಲಿ ಕ್ಲೀನ್ ಮಾಡೋದಕ್ಕಿಂತ ಈ ಥರ ಸಿಂಕಲ್ಲೇ ಕ್ಲೀನ್ ಮಾಡ್ಕೊಳ್ಳೋದು ನನಗೆ ತುಂಬಾ ಈಸಿ ಆಗಿಬಿಡುತ್ತೆ, ನಿಂತ್ಕೊಂಡೆ ಬೇಗ ಬೇಗ ಮಾಡ್ಕೋಬೋದು. ಹಾಗೆ ಇನ್ನು ಮೇಲಿರೋ ಸಾಮಾನೆಲ್ಲ ತೆಗೆದುಬಿಟ್ಟು ಅದನ್ನು ಸಹ ಎಲ್ಲ ತೊಳೆದಿಟ್ಕೊತಿದ್ದೀನಿ. ನಮ್ಮ ಮನೇಲಿ ಈ ಥರ ಹಾಲು ಕುಕ್ಕರ್ ನನಗೆ ತುಂಬಾ ಇಷ್ಟ. ಇದು ಹಾಲು ಕುಕ್ಕರ್ ನಾನು ಪ್ರೆಗ್ನೆಂಟ್ ಟೈಮಲ್ಲೇ ತೊಗೊಂಡಿದ್ದೆ. ನನಗೆ ಹಾಲು ಕಾಯಿಸ್ಕೊಳ್ಳೋಕ್ಕೆಲ್ಲ ಈಸಿ ಆಗುತ್ತೆ, ಯಾಕಂದರೆ ಹಾಲು ಇಕ್ಬಿಟ್ಟು ಪಾತ್ರೆಲಾದರೆ ಉಕ್ತಾ ಇರುತ್ತೆ. ಈ ಥರ ಹಾಲು ಕುಕ್ಕರ್ ಹಾಕಿದ್ರೆ ವಿಸಿಲ್ ಬಂದ ತಕ್ಷಣ ಆಫ್ ಮಾಡ್ಬೋದು ಅಂತ ತಗೊಂಡಿದ್ದೆ. ಆದರೆ ಒನ್ ಟೈಮು ಮರ್ತೋಗ್ಬಿಟ್ಟು ನೀರು ಹಾಕಬೇಕಲ್ಲ ಹಾಲು ಕುಕ್ಕರ್ಗೆ, ನೀರು ಹಾಕ್ದಿರ ಹಂಗೆ ಡೈರೆಕ್ಟಾಗಿ ಹಾಲು ಇಕ್ಬಿಟ್ಟಿದ್ದೆ. ಅದೆಲ್ಲ ಕೆಳಗಡೆ ಎಲ್ಲ ಒಂಥರ ಕಪ್ಪಗಾಗ್ಬಿಟ್ಟಿತ್ತು. ಆವಾಗಿಂದ ಅದನ್ನು ಯೂಸ್ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀನಿ. ಹಾಗೆ ಸಾಮಾನೆಲ್ಲ ಫುಲ್ ಎಲ್ಲ ತೊಳೆದ್ಬಿಟ್ಟು ಇನ್ನೆಲ್ಲ ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ವ, ಅದನ್ನು ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ಒಂದು ಲಿಕ್ವಿಡ ರೆಡಿ ಮಾಡ್ಕೊತಿದ್ದೀನಿ. ಇದಕ್ಕೆ ಹಾಟ್ ವಾಟರ್ ತೊಗೋಬೇಕು. ಒಂದು ಮುಕ್ಕಾಲು ಜಗ್ಗಷ್ಟು ಹಾಟ್ ವಾಟರ್ ತೊಗೊಂಡು ಅದಕ್ಕೆ ಒಂದು 3 ಸ್ಪೂನಷ್ಟು ಸೋಪಿನ ಪೌಡರ್ ಯೂಸ್ ಮಾಡ್ಬೋದು. ನೀವೇನಾದ್ರು ಈ ಥರ ಸೋಪಿನ ಪೌಡರ್ ಯೂಸ್ ಮಾಡಿಲ್ಲ ಅಂತಂದರೆ ಇಲ್ಲಿ ಬೇಕಾದ್ರೆ ವಿಮ್ ಜೆಲ್ನ ಹಾಕ್ಕೋಬೋದು. ಇದರ ಜೊತೆಗೇ ನಾವು ಈ ರೆಗ್ಯುಲರ್ ಶಾಂಪು ಯಾವುದನ್ನು ಮನೆಗಿರೋ ಥರ ಅದೇ ಶಾಂಪೂನೇ ಒಂದು ಶಾಂಪು ಸೇರಿಸ್ಕೊಂಡ್ಬಿಟ್ಟು ಹಾಗೆ ಇದಕ್ಕೆ ಸ್ವಲ್ಪ ಸೋಡಾನ ಸೇರಿಸ್ಕೋಬೇಕು. ಒಂದು 3 ಸ್ಪೂನಷ್ಟು ಅಡುಗೆ ಸೋಡಾ ಸೇರಿಸ್ಕೊಂಡು ಅದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು ಸ್ಟೀಲ್ ಸ್ಕ್ರಬ್ಬರ್ ತೊಗೊಂಬಿಟ್ಟು ಆ ನೀರಲ್ಲಿ ಡಿಪ್ ಮಾಡಿಕೊಂಡು ಟೈಲ್ಸ್ನ ಉಜ್ಕೋಬೇಕು. ಟೈಲ್ಸ್ ಅಂತೂ ಯಾಕಂದರೆ ಅಡುಗೆ ಮನೇಲಿ ಕಾಮನಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಎಷ್ಟು ಗಲೀಜಾಗಿರುತ್ತೆ ಅಂತ. ನಾವು ಒಗ್ಗರಣೆ ಮಾಡ್ಬೇಕಾದ್ರೆ ಆಯಿಲೆಲ್ಲ ಅಲ್ಲೇ ತುಂಬ್ಕೊಂಡಿರುತ್ತಲ್ಲ, ಅದೆಲ್ಲ ಫುಲ್ ಡೀಪಾಗಿ ಕ್ಲೀನ್ ಆಗುತ್ತೆ. ಎಷ್ಟು ನೀಟಾಗಿ ಆಗುತ್ತೆ ಅಂತಂದರೆ ನಿಮಗೆ ಒಂದು ಸಲ ತೋರಿಸ್ತೀನಿ ಅದನ್ನು ಸಹ. ಜಸ್ಟು ಆ ವಾಟರಲ್ಲಿ ಡಿಪ್ ಮಾಡಿಬಿಟ್ಟು ಈ ಥರ ಸ್ಟೀಲ್ ಸ್ಕ್ರಬ್ಬರ್ ತೊಗೊಂಬಿಟ್ಟು ಅದರಿಂದ ಜಸ್ಟ್ ಫೋರ್ಸಾಗಿ ಸ್ವಲ್ಪ ಉಜ್ಜಬೇಕು. ಅದು ನೆನೆಯುತ್ತೆ ಅಷ್ಟೊತ್ತಿಗೆ. ಒಂದು 2 ಸಲ ಆ ಥರ ಉಜ್ಜಿಬಿಟ್ಟು ಬಿಟ್ಬಿಡೋಣ. ಮತ್ತು ಒಂದು 2 ನಿಮಿಷ ಆದಮೇಲೆ ಒಂದು ಒದ್ದೆ ಕ್ಲಾತಿಂದ ಒರೆಸ್ಕೊಂಬಿಡೋಣ. ಎಷ್ಟು ಡೀಪಾಗಿ ಕ್ಲೀನ್ ಆಗುತ್ತೆ ಅಂದರೆ ಸೇಮ್ ಹೊಸ ಟೈಲ್ಸ್ ಇದ್ದಂಗೆ ಆಗಿಬಿಡುತ್ತೆ. ಎಷ್ಟನ್ನು ಜಿಡ್ಡು ತುಂಬಿಕೊಂಡು ಎಷ್ಟನ್ನು ಗಲೀಜಾಗಿರಲಿ, ಈ ಥರ ಲಿಕ್ವಿಡ್ನ ಯೂಸ್ ಮಾಡೋದ್ರಿಂದ ತುಂಬ ಡೀಪಾಗಿ ಕ್ಲೀನ್ ಆಗುತ್ತೆ. ಅಷ್ಟರಲ್ಲಿ ಟೈಲ್ಸು ಸೇಮ್ ಹೊಸದಿದ್ದಂಗೆ ನೀಟಾಗಿರ್ತದೆ. ನೀವು ಸಹ ನಾವು ಈ ಥರ ಹಬ್ಬಕ್ಕೆ ಡೀಪ್ ಕ್ಲೀನ್ ಮಾಡಿದಾಗ ಈ ಥರ ಲಿಕ್ವಿಡ್ ಯೂಸ್ ಮಾಡಿ, ಯಾಕಂದ್ರೆ ನಾವು ಡೈಲಿ ಹಂಗೆ ಒಂದು ಕ್ಲಾತಿಂದ ಒರೆಸ್ಕೊತಿರ್ತೀವಲ್ಲ, ಹಬ್ಬದ ಟೈಮಲ್ಲಿ ನಾವೇನೋ ಕಿಚನ್ ಡೀಪ್ ಕ್ಲೀನ್ ಮಾಡಿದಾಗ ಈ ಥರ ಲಿಕ್ವಿಡ್ ಯೂಸ್ ಮಾಡೋದ್ರಿಂದ ಟೈಲ್ಸ್ಗಂತೂ ನಿಜ ನೀವು ಒಂದು ಸಲ ಟ್ರೈ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಕ್ಲೀನ್ ಆಗುತ್ತೆ ಅಂತ. ನಾನು ಪ್ರತಿ ಬಾರಿನೂ ಇದೇ ಸಲ ಮಾಡೋದು. ಅದಕ್ಕೆ ನಮ್ಮ ಮನೇಲಿ ಟೈಲ್ಸ್ ಅಂತೂ ಜಾಸ್ತಿ ಗಲೀಜು ಆಗೋದೇ ಇಲ್ಲ. ಈಗ ನಾನೆಲ್ಲ ಒಂದು ಸಲ ಆ ಲಿಕ್ವಿಡ್ ಹಾಕಿಬಿಟ್ಟು ಎಲ್ಲ ಉಜ್ಜಿದ್ದೀನಲ್ಲ, ಈಗ ಈ ಥರದ್ದೊಂದು ಒದ್ದೆ ಕ್ಲಾತ್ ತೊಗೊಂಬಿಟ್ಟು ಅದನ್ನು ಒರೆಸ್ಕೊಬಿಡೋಣ. ಯಾಕಂದರೆ ಸೋಪಿಂದೆಲ್ಲ ಇರುತ್ತಲ್ವ, ಅದನ್ನು ಜಸ್ಟ್ ಒಂದು ಸಲ ಒರೆಸ್ಬಿಡೋಣ. ಈಗ ಒರೆಸ್ಬಿಟ್ಟು ಮತ್ತೆ ಒಂದು ಸಲ ಇನ್ನೊಂದು ಕ್ಲೀನ್ ವಾಟರಲ್ಲಿ ಡಿಪ್ ಮಾಡ್ಕೊಂಬಿಟ್ಟು, ಇಲ್ಲ ನೀವೇನಾರು ಅಲ್ಲಿ ಏನಾದರೂ ತೊಳೆಯೋಕ್ಕೇನಾರು ಆದರೆ ಅಂತಂದರೆ ಅದನ್ನು ತೊಳಿಬೋದು. ಇಲ್ಲ ಆ ಜಾಗದಲ್ಲಿ ನೀರೆಲ್ಲ ಹೋಗೋಕ್ಕೆ ಜಾಗ ಇಲ್ಲ ಅಂತಂದರೆ ಇನ್ನೊಂದು ಸಲ ಅದೇ ಕ್ಲಾತಲ್ಲಿ ಒದ್ದೆ ಕ್ಲಾತಲ್ಲೇ ಮತ್ತೆ ಒಂದು ಸಲ ಒರೆಸ್ಕೊಂಬಿಟ್ಟು ಒಂದು ಡ್ರೈ ಕ್ಲಾತಲ್ಲಿ ಅದನ್ನು ಒರೆಸ್ಬಿಡ್ಬೇಕಂತೆ. ಒದ್ದೆ ಇರುತ್ತಲ್ಲ ಆ ತೇವ ಎಲ್ಲ ಹೋಗೋಕ್ಕೆ ಒಂದು ಡ್ರೈ ಕ್ಲಾತಿಂದ ಕ್ಲೀನ್ ಮಾಡ್ಕೊಂಬಿಟ್ಟು ಟೈಲ್ಸು ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ. ಸೇಮ್ ಹೊಸ ಟೈಲ್ಸ್ ಇದ್ದಂಗೆ ಇರುತ್ತೆ, ಅಷ್ಟು ಕ್ಲೀನಾಗಿರ್ತವೆ, ನೋಡೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ರೆಗ್ಯುಲರಾಗಿ ಇದೇ ಪ್ರೊಸೆಸ್ಸೇ ಮಾಡೋದು, ಡೀಪ್ ಕ್ಲೀನ್ ಮಾಡಿದಾಗಲೂ ಇದೇ ಥರನೇ ಮಾಡ್ಕೊಳ್ಳೋದು. ಈಗ ನಿಮಗೂ ಸಹ ತೋರಿಸ್ತೀನಿ ಫಸ್ಟು ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅಂತ. ಸೊ ಅಲ್ಲೆಲ್ಲ ಸ್ಟವ್ ಹತ್ರ ನೋಡ್ತಿರ್ಬೋದು ಎಷ್ಟು ಜಿಡ್ಡು ತುಂಬಿಕೊಂಡಿತ್ತು, ಬಟ್ ಇವಾಗ ಹೆಂಗೆ ಎಷ್ಟು ಕ್ಲೀನಾಗಿ ಡೀಪಾಗಿ ಕ್ಲೀನಾಗಿದೆ ಅಂತ.
ಸೇಮ್ ಹೊಸ ಟೈಲ್ಸ್ ಆಗ್ದಂಗೆ ಇತ್ತು, ಅಷ್ಟು ಚೆನ್ನಾಗಿ ಕ್ಲೀನಾಗಿತ್ತು. ಈ ಲಿಕ್ವಿಡ್ ಬೇಕಾದ್ರೆ ನೀವು ಈ ಥರ ಬಾಟಲ್ಗೆ ಸ್ಟೋರೇಜ್ ಮಾಡಿಕೊಂಡು ನಾವು ಡೈಲಿ ಬೇಕಾದ್ರೂ ಸ್ಪ್ರೇ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಬಟ್ ಈ ಥರ ಡೀಪ್ ಕ್ಲೀನ್ ಮಾಡಿದಾಗ ಈ ಥರ ಲಿಕ್ವಿಡ್ ಮಾಡ್ಕೊಂಡಿದ್ರೆ ನಮಗೆ ತುಂಬಾ ಯೂಸ್ಫುಲ್ ಇದೆ. ನಾನು ಒಂದು ಸಲ ಎರೆದ್ಬಿಟ್ಟು ನೋಡಿ ಇನ್ನೇನೋ ಜಿಡ್ಡು ಐತಾ ಅಂತ ಹೇಳ್ಬಿಟ್ಟು ಏನೂ ಇಲ್ಲ, ಅಷ್ಟು ಚೆನ್ನಾಗಿ ಕ್ಲೀನಾಗಿತ್ತು. ಹಾಗೆ ಇನ್ನು ತೊಳೆದಂಥ ಸಾಮಾನೆಲ್ಲ ಅದು ಸಹ ಡ್ರೈ ಆಗಿತ್ತು. ಎಲ್ಲ ಈ ಥರ ಚಾಪೆ ಮೇಲೆ ಎಲ್ಲ ಹಾಕ್ಬಿಟ್ಟಿದ್ದೆ, ಯಾಕಂದರೆ ಕ್ಲೀನ್ ಮಾಡ್ಬೇಕಾದ್ರೆ ಮತ್ತೆ ಧೂಳು ಬೀಳುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಹಾಲಲ್ಲಿ ಹಾಕ್ಬಿಟ್ಟು ಕಿಚನ್ ಡೋರು ಹಾಕ್ಕೊಂಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಈಗ ಅದನ್ನೆಲ್ಲ ತೆಗೆದುಬಿಟ್ಟು ಕಿಚನಲ್ಲಿ ಯಾವುದೇ ರೀತಿ ಐಟಮ್ಸ್ ಇಲ್ಲದೆ ಎಲ್ಲನೂ ತೆಗೆದುಬಿಟ್ಟು ತೊಳೆದಾಕಿದ್ದೆ. ಈಗ ಇದೆಲ್ಲ ಒರೆಸ್ಬಿಟ್ಟು ಸೇಮ್ ಯಾವ್ಯಾವ ಪ್ಲೇಸಸ್ಗೆ ಯಾವ್ದು ಜೋಡಿಸ್ಬೇಕು ಅದೆಲ್ಲನೂ ಜೋಡಿಸ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೊಳೆದಿಕೊಂಡಿದ್ದೆ. ಕೆಲವೊಂದು ಕಂಟೈನರ್ಸ್ ಎಲ್ಲ ರೇಷನ್ ಇತ್ತು, ಅದಕ್ಕೇನು ತೊಳೆಯೋಕ್ಕೆ ಹೋಗ್ತಿಲ್ಲ, ಯಾಕಂದರೆ ಅದು ಫುಲ್ ಜಾಸ್ತಿ ರೇಷನ್ ಇತ್ತಲ್ಲ, ಅದನ್ನು ಹಂಗೆ ಒರೆಸ್ಬಿಟ್ಟು ಇಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಹಾಗೆ ಇನ್ನು ಕಂಟೈನರ್ಸು ಕೆಲವೊಂದು ಗಾಜಿನ ಐಟಮ್ಸ್ ಎಲ್ಲ ಹಾಗೆ ಇಟ್ಕೊಂಡಿದ್ದೆ, ಇನ್ನು ಕೆಲವೊಂದು ಬಾಕ್ಸಸ್ ಎಲ್ಲ ಹಾಗೆ ಇದ್ದಾವೆ. ಸೊ ಫಸ್ಟ್ ಇದನ್ನೆಲ್ಲ ಎತ್ತಿಕೊಂಬಿಟ್ಟು ಆಮೇಲೆ ಅದನ್ನು ಮಾಡ್ಕೊಳ್ಳೋಣ. ಹಾಗೆ ಇನ್ನೂ ಸ್ವಲ್ಪ ಸ್ಟವ್ ಹತ್ರ ಬೇರೆ clening ಮಾಡ್ಕೋಬೇಕು, ಅಲ್ಲೆಲ್ಲ ಕ್ಲೀನ್ ಮಾಡಿರಲಿಲ್ಲ, ಬರೀ ಸೈಡಲ್ಲಿ ಅಷ್ಟೇ ಮಾಡಿದ್ದೆ ಟೈಲ್ಸ್ ಎಲ್ಲ. ಇನ್ನು ಸ್ಟವ್ ಹತ್ರ ಬೇರೆ ಅದು ಟೈಲ್ಸ್ ಎಲ್ಲ ಉಜ್ಜಬೇಕಾಗಿತ್ತು, ಈಗ ಅದನ್ನು ಸಹ ಎಲ್ಲ ಉಜ್ಜಿಬಿಟ್ಟಿದೆ. ಬಟ್ ಸ್ಟವ್ ಹತ್ರ ಸ್ವಲ್ಪ ಜಾಸ್ತಿನೇ ಜಿಡ್ಡಿರುತ್ತಲ್ಲ, ಅದು ಸ್ವಲ್ಪ ನಿಧಾನ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗ ನೀವು ನೋಡ್ತಿರ್ಬೋದು ಎಷ್ಟು ಕ್ಲೀನಾಗಿ ಲಿಕ್ವಿಡ್ ಹಾಕಿ ಉಜ್ಜುತ್ತಿದ್ರೆ ಎಷ್ಟು ಕ್ಲೀನಾಗಿ ಹೋಗ್ತಿದೆ ಜಿಡ್ಡೆಲ್ಲ ವೈಟ್ ವೈಟ್ ನಿಮಗೆ ಕಾಣ್ತಿದ್ದೆಲ್ಲ. ಇಲ್ಲಿ ಎಲ್ಲ ಸಿಂಕಿಗೆ ಹತ್ತಿರ ಇರೋದ್ರಿಂದ ಇಲ್ಲಿ ನಾನು ಕ್ಲಾತಿಂದ ಒರ್ಸೋಕ್ಕೆ ಹೋಗಲ್ಲ, ನೀರಲ್ಲೇ ತೊಳೆದು ಬಿಡ್ತೀನಿ, ಯಾಕಂದರೆ ಹಂಗೆ ಡೈರೆಕ್ಟಾಗಿ ಸಿಂಕು ಹೋಗ್ಬಿಡುತ್ತಲ್ವ ಅಂತ ಹೇಳ್ಬಿಟ್ಟು ಈ ಥರ ನೀರಲ್ಲಿ ಕ್ಲೀನ್ ಮಾಡ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಒಂದು ಸಲ ಎಲ್ಲ ಉಜ್ಜಿಬಿಟ್ಟು ಒಂದು ಸ್ವಲ್ಪ ಫೋರ್ಸಾಗೆ ಇಲ್ಲಿ ಉಜ್ಜುತ್ತೀನಿ, ಯಾಕಂದರೆ ಜಿಡ್ಡು ಜಾಸ್ತಿನೇ ಇರುತ್ತೆ ಸ್ಟವ್ ಹತ್ರ ಅಂತ ಹೇಳ್ಬಿಟ್ಟು. ಈಗ ಇದನ್ನು ಸಹ ಮುಗಿದ ಮೇಲೆ ನಿಮಗೆ ತೋರಿಸ್ತೀನಿ, ಈಗ ವಾಟರಲ್ಲಿ ತೊಳೆದ್ಬಿಟ್ಟು ಎಷ್ಟು ಜಿಡ್ಡು ಹೋಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಈಗ ಅದನ್ನು ವಾಟರಿಗೆ ಸಹ ಸೊ ಮೇಲಿಂದ ತೊಳ್ಕೊಬೇಕಾಗುತ್ತೆ. ನಮ್ಮದು ಸ್ವಲ್ಪ ಟೈಲ್ಸ್ ಜಾಸ್ತಿನೇ ಹಾಕಿದ್ದಾರೆ ಕಿಚನಲ್ಲಿ. ಹಾಗೆ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಅಲ್ಲಿರುವಂಥ ಸೆಲ್ಫ್ ಐತಲ್ಲ ಅದನ್ನು ಸಹ ಉಜ್ಜಿಬಿಟ್ಟೆ ಅದೇ ಸ್ಕ್ರಬ್ಬರಿಂದನೇ ತುಂಬಾ ಡೀಪಾಗಿ ಕ್ಲೀನ್ ಆಯಿತು. ಈ ಥರ ಟೈಲ್ಸು ಇಂಥ ಡೀಪ್ ಕ್ಲೀನ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಿನ್ನೆ ಸಹ ನಾವು ಡಿಮಾರ್ಟಿಗೆ ಹೋಗಿ ರೇಷನ್ ಎಲ್ಲ ತೊಗೊಬಂದಿದ್ವಿ, ಅದನ್ನು ಸಹ ಎತ್ತಿಕೊಳ್ಳೋಣ, ಹೇಗೂ ಕಂಟೈನರ್ಸ್ ಎಲ್ಲ ತೊಳೆದ್ಬಿಟ್ಟಿದ್ದೀನಲ್ಲ, ಹೇಗೂ ಮನೆ clening ಆಯಿತು, ಇದನ್ನು ಸಹ ಮುಗಿಸ್ಕೊಬಿಡೋಣ ಅಂತೇಳ್ಬಿಟ್ಟು ಈ ರೇಷನ್ ಎಲ್ಲ ತೆಗೆದುಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎತ್ತಿಕ್ಕೊಂತಿದ್ದೆ. ಹಾಗೆ ಈ ಸಲ ಏನು ಡಿಮಾರ್ಟಲ್ಲಿ ಆಫರ್ ಏನು ಅಂಥದ್ದು ನಡೀತಿಲ್ಲ, ಕೆಲವೊಂದೆಲ್ಲ ಐಟಮ್ಸ್ ಎಲ್ಲ ಕಾಸ್ಟು ಜಾಸ್ತಿನೇ ಇತ್ತು ನಾರ್ಮಲ್ ಡೇಸ್ಗೆ ಹೋದಾಗಿಂತಲೇ. ಇವಾಗ ಹಬ್ಬದ ಸೀಸನ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿದರು ಕೆಲವೊಂದು ಐಟಮ್ ಎಲ್ಲ. ಸೊ ನನಗೆ ಯಾವುದು ಬೆಸ್ಟು ಅಂತ ಹೇಳ್ಬಿಟ್ಟು ಯಾವ್ಯಾವ್ದು ಐಟಮ್ ಬೇಕೋ ಅವು ಅಷ್ಟೇ ತೊಗೊಬಂದೆ. ಹಾಗೆ ಈ ಸಲ ಒಂದು ನೈಫ್ ಬೇಕಾಗಿತ್ತು, ಈ ಥರ ಸ್ಟೈನ್ಲೆಸ್ ಸ್ಟೀಲ್ದು, ಅದನ್ನು ಸಹ ತೊಗೊಬಂದೆ. ಹಾಗೆ ಈ ಸಲ ಒಂದು ಮ್ಯಾಟ್ ಪರ್ಚೇಸ್ ಮಾಡಿದೆ, ನನಗೆ ಆ ಮ್ಯಾಟು ಬೆಸ್ಟು ಅಂತ ಅನ್ನಿಸ್ತು. 149ಗೆ ತುಂಬಾ ಚೆನ್ನಾಗಿತ್ತು. ಸೊ ನಾವು ಮನೇಲಿ ಕಾರ್ಪೆಟ್ ಹಾಕ್ತೆ ಯಾವ ರೀತಿ ಇರುತ್ತೆ ಆ ಥರ ಇತ್ತು ಮ್ಯಾಟು, ತುಂಬ ಚೆನ್ನಾಗಿತ್ತು. ಅದನ್ನು ಸಹ ಒಂದು ತಗೊಬಂದೆ. ಆ ಮ್ಯಾಟ್ ಅಂತೂ ಮುಟ್ಟಿದ್ರೆ ತುಂಬ ಸಾಫ್ಟಾಗಿ ಫೀಲ್ ಆಗ್ತಿತ್ತು, ಅದಕ್ಕೆ ನನಗೆ ಇಷ್ಟ ಆಯಿತು. ಹಾಗೆ ಈ ಸಲ ಬೇಬಿಗೆ ಹೇರ್ ಬ್ಯಾಂಡ್ ಒಂದು ತಗೊಬಂದೆ, ಯಾಕಂದರೆ ಈ ಥರ ನಾವೇನಾದ್ರು ಡ್ರೆಸ್ಸಸ್ ಹಾಕಿದಾಗ ಅದಕ್ಕೆ ಸೆಟ್ ಆಗುವಂಥ ಕಲರ್ಸ್ ಇರ್ತಾವಲ್ಲ, ಈ ಥರ ಜಾಸ್ತಿ ಹೇರ್ ಬ್ಯಾಂಡ್ಸ್ ಬೇರೆ ಇತ್ತು. ಅದು 49 ರುಪೀಸ್ ಏನೋ ಪ್ರೈಸ್ ಇತ್ತು, ತುಂಬ ಚೆನ್ನಾಗಿತ್ತು ಹೇರ್ ಬ್ಯಾಂಡ್ಸ್, ನಂಗೆ ಇಷ್ಟ ಆಯಿತು. ಅದನ್ನು ಸಹ ಒಂದು ಬಾಕ್ಸ್ ತಗೊಬಂದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆಯಾ? ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನಿಮಗೆ ಅದು ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ.